ಮನೇಲಿ ಮುದ್ದಿನ ಮಗಳು ಅಂದರೆ ಬಾಲ್ಯದಲ್ಲೂ ಹೌದು, ಈಗಲೂ ಹೌದು. ಮನೇಲೇ ಇರೋದಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ.
ಅಂದರೆ ತುಂಬ ಫ್ರೆಂಡ್ಸು, ಹೊರಗಡೆ ಆಟಾಡೋದು ಅಥವಾ ಕಾಲೇಜ್ ಬಂದಾಗಲೂ ಹೊರಗಡೆ ಹೋಗೋದು ಇಲ್ಲವೇ ಇಲ್ಲ. I am someone who likes to stay at home. So ತರಲೇನೂ ಇರಲಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು. ಮೋಸ್ಟ್ ಆಫ್ the time ಮನೇಲಿ ಮನೇಲಿ ಏನು ಮಾಡ್ಬೋದು ಅದನ್ನೇ ಹುಡ್ಕೋತಾ ಇದ್ದೆ. ಪೇಂಟಿಂಗ್, ಬುಕ್ ಓದೋದು, ಇಂಥದ್ದೇ. ಆಟ ಸಾಮಾನಲ್ಲಿ ಆಡಿದ್ರೆ ಸಾಕು ನನಗೆ. ಬೈಕು ಹೇಳ್ದಂಗೆ ಅದು ಯಾವುದು ಬರ್ತಿರ್ಲಿಲ್ಲ, ಸೈಕಲ್, ಬೈಕ್. ಮೊದಲಿಂದನೂ ಅಮ್ಮನಿಗೆ ಆ್ಯಕ್ಟಿಂಗು ಅಥವಾ ಡ್ಯಾನ್ಸ್ ಎಲ್ಲ ತುಂಬ ಇಷ್ಟ ಇತ್ತು. ಆದರೆ ಅವ್ರು ಅದನ್ನೆಲ್ಲ ಮಾಡೋಕ್ಕಾಗಿರಲಿಲ್ಲ. ಇದು ಎಲ್ಲರ ಮನೇಲೂ ಆಗುವಂಥದ್ದು ಅಂತ ಅನಿಸುತ್ತೆ. ನಾವು ಮಾಡದೇ ಇರೋದು ನಮ್ಮ ಮಕ್ಕಳಿಗೆ, ಮಕ್ಕಳು ಮಾಡಲಿ, ಮಕ್ಕಳ ಮೂಲಕ ನೋಡುವಂಥ ಆಸೆ ಇರುತ್ತೆ. ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡೋದಕ್ಕೆ ಅಮ್ಮ ನನಗೆ ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಕ್ಲಾಸಿಗೆ ಹಾಕೋದು, ಸಂಗೀತ ಕ್ಲಾಸಿಗೆ ಹಾಕೋದು, ಇದನ್ನೆಲ್ಲ ಮಾಡ್ತಿದ್ರು. ಭರತನಾಟ್ಯಮ್ಮು ಎಲ್ಲ. ಸೊ ಡ್ಯಾನ್ಸ್ ಡ್ಯಾನ್ಸ್ ಅಥವಾ ಸ್ಟೇಜ್ ಇದೆಲ್ಲ ನಂಗೆ ಆಗ್ಲಿಂದ ಪರಿಚಯ ಆಗ್ತಾ ಹೋಯ್ ಹೋಯಿತು. ಸೊ ಅದೆಲ್ಲದಕ್ಕೂ ಎನ್ಕರೇಜ್ಮೆಂಟ್ ಇರೋದು. ಫಸ್ಟ್ ಇಷ್ಟ ಇಲ್ಲ ಅಂದರೂ ಎಲ್ಲರ ಮನೇಲಿ ಓದು ಓದು ಅಂತ ಎಳ್ಕೊಟ್ರೆ, ನಮ್ಮ ಮನೇಲಿ ಕ್ಲಾಸ್ಗೆ ಹೋಗು, ಇದಕ್ಕೆ ಹೋಗು, ಇದಕ್ಕೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್. ಎವ್ರಿ ಇಯರ್ ಆ್ಯನ್ಯುವಲ್ ಡೇನಲ್ಲಿ ಡ್ಯಾನ್ಸ್ ಮಾಡಬೇಕು, ಯಾವ ಡ್ಯಾನ್ಸು, ಅದಕ್ಕೆ ಕಾಸ್ಟ್ಯೂಮು, ಅವ್ರು ಎಕ್ಸೈಟ್ ಆಗ್ತಿದ್ರು. ಸೊ ಅದು ಅನ್ನೋಯಿಂಗ್ಲಿ ನನ್ನಲ್ಲೂ ಅದು ಬರ್ತಾ ಹೋಯಿತು ಅಂತ ಕಾಣುತ್ತೆ. ಸೊ ಆಗ್ಲಿಂದ ಇವತ್ತಿನವರೆಗೂ ನನಗೆ ಶೂಟಿಂಗಿಗೆ ಬರ್ತಿದ್ರು ಮುಂಚೆ ಎಲ್ಲ, ಈಗ ಬರಲ್ಲ, I can handle ಅಂತ. ಶೂಟಿಂಗಿಗೆ ಬರ್ತಿದ್ರು. ಕಾಸ್ಟ್ಯೂಮು, ನಾನು ನೈಟೆಲ್ಲ ಏನಾದರೂ ಎತ್ತಿಟ್ಕೊಬೇಕಂದ್ರೆ ಅಷ್ಟೊತ್ತು ಅವ್ರು ಎದ್ದಿರ್ತಿದ್ರು. ಬೆಳಗ್ಗೆ ನನಗಿನ್ನ ಮುಂಚೆ ಎದ್ದು ಎಲ್ಲ ಅಡುಗೆ ಎಲ್ಲ ಮಾಡಿ ಆಮೇಲೆ ನನ್ನ ಜೊತೆ ಶೂಟಿಂಗ್ ಬರ್ತಿದ್ರು. ಅದೆಲ್ಲ ಆಗ್ತಿತ್ತು ವಿತ್ ಹರ್ ವರ್ಕ್. ಶೂಟಿಂಗ್ ಅಂದಾಗ ರಜೆ ಎಲ್ಲ ಹಾಕ್ತಿದ್ರು ಅವರು. ಸೊ ಅಮ್ಮನ ಅಮ್ಮ ವಾಸ್ ವೆರಿ ಸ್ಟ್ರಾಂಗ್ ಅನ್ಸುತ್ತೆ. ಅವರು ಅದೆಲ್ಲ ಮಾಡಿಲ್ಲ ಅಂದಿದ್ದಿದ್ರೆ ನಾನಿವತ್ತು ಇಲ್ಲಿ ಕೂತು ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಆಗ್ತಾನೆ ಇರಲಿಲ್ಲ.